ಲೆಟ್ಟ ನಿಮ್ಮದು. ಹೊಕ್ಕಿರಿ ಎಂಟಕ್ಕೆ ಅಥವಾ ಹತ್ತಕ್ಕೆ ಹೊಕ್ಕಿರಿ. ನಿಮ್ಮೂರಾಗ ಎಷ್ಟೊತ್ತಿಗೆ ಹೊಕ್ಕಿರುವ ಕಳೆ ಕೀಳಕ್ಕ? ಹತ್ತಕ್ಕ, ಒಂಬತ್ತಕ್ಕೆ, ಹೌದಿಲ್ಲ? ಒಟ್ಟು ಎಂಟು ಒಂಬತ್ತು ಹತ್ತು ಹಿಡ್ಕೋರಿ, ಒಟ್ಟು ಹೊಕ್ಕಿರಿ ಇಲ್ಲಿಂದ ಹೋಗಿ ಮತ್ತೆ ಅಲ್ಲಿ ಇಳಿದು ನಿಮ್ಮ ಬಟ್ಟೆ ಹಾಕ್ಕೊಂಡು ತಲೆ ಕಟ್ಕೊಂಡು ಅದು ದೀಡ್ ತಾಸು ಆಕೈತಿ ನಿಮ್ಮದು. ಹಾಂ, ಅದು ಒಂದು ತಾಸು ಬರೋಬ್ಬರಿ ನಗತೀರಿ ಅಂದ್ರೆ ನೀವು ಅದನ್ನು ಮಾಡಿದವ್ರು ಅದಿರಿ ಅಂತ ಅರ್ಥ ಇಲ್ಲಿ. ಹಾಂ, ನಗತೀರಂದ್ರೆ ಮಾಡಿದವ್ರು ಅದಿರಿ. ಅವನ ಚಿಂತೆ ಅವಂಗೆ ಹತ್ತಿರ್ತೈತಿ. ಏ ದಡ ದಡ ಹೇಳಿ ಸೋಪ ಅವ್ರಿಗೆ ಕಸ ಕೇಳೋದ್ರ ಇವ್ರು ಇನ್ನ ಇದನ್ನ ಹಾಕ್ಕೊಳ್ಳೋದಾಗ ಇರ್ತಾರೆ. ಅವಾಗ ಮತ್ತೆ ಎಲೆ ಹಿಡ್ಕಿ ಪಡಿಕೆ ಹಾಕೊಡೋದು ಮತ್ತೆ ಅದೊಂದು ಅರ್ಧ ತಾಸು. ತಡಿ ಏನೋ ಬಂದಿಲ್ಲ ಮಾಲಕ್ ಅಂತೀರಿ ನೀವು. ಹಾಂ, ಮತ್ತು ಹಾಂಗಟ್ಟು ಹೊಲ್ದಾಗ ಕಾಲು ಇಡ್ತಿರಲ್ಲ, ಮತ್ತು ನಿಮ್ಮ ಓಟು ಮಾತು ಚಲೋ ಹೊಕ್ಕವಲ್ಲಿ. ಹ್ಞೂ, ಆ ಕಡೆ ಮನೆ ಅಕ್ಯಾನ ಅವ್ವ ಇದು ಎದೆ ತುಂಬ ಬಂಗಾರದ ಆಕಿ ಚಲೋನ. ಅಲ್ಲಿ ಮನ್ಯಾಗೂ ಓಣ್ಯಾಗೂ ಚಲೋ, ಕಸ ಕಿತ್ತಿದಲ್ಲಿ ಚಲೋ. ಆಟ ಮುಗಿತೀರ ಹಾಂಗ ಓಸ್ ಮಂದಿ ಸಾಲ ಕಿತ್ಕೋತ ಹೋಗಿರ್ತೀರಿ. ಇನ್ನೊಬ್ಬಾಕಿ ಮುಂದೆ ಎರಡು ಲೈನ್ ದಾಟಿ ಹೋದ್ಲಂತಂದ್ರೆ ಈಕಿ ಹಿಂದಿನ ಕೆದಳಲ್ಲ ಕಲ್ಲು ಹೋಗಿತ್ತಾಳೆ. ಹ್ಞೂ, ನಕ್ಕಿರಂದ್ರೆ ಮಾಡಿದವ್ರು ಅದಿರಿ ನೀವು ಇದನ್ನು. ಎರಡು ಎರಡು ಲೈನ್ ದಾಟಿ ಮುಂದೆ ಹೋದ್ರಂತ ತಿಳ್ಕೊರಿ, ಇವ್ರು ಹಿಂದಿದ್ದವ್ರು ಕಲ್ಲು ಹೋಗ್ಯದು. ಯಾಕ ಅಂತಾಳಕಿ, ಒಂದಕ್ಕೆ ಮುಗಿಸ್ಬಾರ್ದು ಒಂದೇ ದಿನ, ಇನ್ನೂ ನಾಲ್ಕೈದು ದಿನ ಆಗಲಿ, ಹ್ಞೂ ಪಗಾರ ದಿನಕ್ಕೆ ಬೀಳ್ತೈತಲ್ಲ. ಹೌದಿಲ್ಲ? ನೀವು ಹಿಂಗೆ ಮಾಡ್ತೀರಿ. ಹಾಗೆ ಈ ಭವಬಂಧನ ಐತಲ್ಲ, ಇದು ಇದು ಭವಬಂಧನ, ಇದು ಭವಪಾಶ ಐತಲ್ಲ, ಇದನ್ನು ದಾಟಬೇಕಾಗಿತ್ತು ಅಂತಂದ್ರೆ ಸಮರ್ಥ ಗುರು ಬೇಕಾಗ್ತೈತಿ. ಏನು ಬಂಧನವ ಕಳೆಯಲರಿಯರು ಗುರುವಿಂದ ಬಂಧುಗಳುಂಟೆ. ಭವಬಂಧನ ಅಂತಕ್ಕಂಥದ್ದು ಗುರುವಿನಿಂದ ಮಾತ್ರ ಸಾಧ್ಯ ಕಳೀಲಿಕ್ಕೆ, ಬೇರೆ ಯಾರ ಕಡೆಯಿಂದನೂ ಕಳೀಲಿಕ್ಕೆ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ಈಗ ನೋಡಿ, ಒಂದು ದೊಡ್ಡ ಮದುವೆ ನಡೆದಿರ್ತದೆ, ಒಂದು ಮದುವೆ ನಡೆದಿರ್ತದೆ ದೊಡ್ಡದು. ಮದುವೆಗೆ ಹೋಗಿರಿ ಇಲ್ಲ ನೀವು? ಮದುವೆಗೆ ಹೋಗಿರಿವಾ? ಹೋಗಿರಿ ಇಲ್ಲ? ಹ್ಞೂ. ಆ ದೊಡ್ಡ ಮದುವೆ ನಡೆದಿತ್ತು. ಪಾಪ ಸೊಸಿ ಮಾಡ್ಕೊಳ್ದು ಆ ಮಾವುಗ ಇಷ್ಟ ಇತ್ತು, ಅತ್ತಿಗೆ ಇಷ್ಟ ಇದ್ದಿದ್ದಿಲ್ಲ. ಅತ್ತಿಗೆ ಹೊಟ್ಟೆ ಇಷ್ಟ ಇದ್ದಿದ್ದು, ಆದ್ರೆ ಎಲ್ಲರ ಮುಂದೆ ಇಷ್ಟ ಐತಿ ಇಷ್ಟ ಐತಿ ಒಪ್ಪಿಗೆ ಅದಳಂತಿಕೆ ಅತ್ತೆ ಅಂತಿದ್ಲು. ಅಂದ ತಕ್ಷಣ ಒಂದು ದೊಡ್ಡ ಕಲ್ಯಾಣ ಮಂಟಪ, ಆ ಕಲ್ಯಾಣ ಮಂಟಪದಲ್ಲಿ ಮದುವೆ ನಡೀತಿತ್ತು. ನಡಿಬೇಕಾದ್ರೆ ಆಕಿನ ಸೊಸೆ ಮಾಡ್ಕೋಬಾರ್ದು ನನ್ನ ಮನೆಗೆ ಅನ್ನುವಂಥದ್ದು ಅತ್ತಿ ಮನುಷ್ಯರೊಳಗಿತ್ತು. ಮತ್ತು ಇದು ಹೆಂಗಾರ ಮಾಡಿ ಮದುವೆ ನಿಂದಿರ್ಸ್ಬೇಕಲ್ಲ ಅಂತ ತಿಳ್ಕೊಂಡು ಪ್ಲ್ಯಾನ್ ಮಾಡಿದ್ಲಿಕ್ಕೆ, ವಿಚಾರ ಮಾಡಿದ್ಲು, ಮದುವೆ ನಿಂದಿರ್ಸ್ಬೇಕು.
ಅಂದರೆ ಭವಬಂಧನ ಹೆಂಗೆ ಕಳೀತಾರೆ ಗುರುಗಳು ಅಂತ ಹೇಳಕತ್ತೀನಿ. ಆ ಮದುವೆನ ನಿಂದಿರ್ಸಿಬಿಟ್ರಾಯ್ತು, ನಾನು ಹೇಳ್ದಂಗೂ ಆಕ್ಕತಿ, ಆಕಿನ ಸೊಸಿನ ಮಾಡ್ಕೊಳ್ಳಾರ್ದಂಗೂ ಆಕ್ಕೈತೆ ಅಂತ ತಿಳ್ಕೊಂಡು ಮದುವೆ ನಡೆದು ಈ ಕಾಯಿ ಮ್ಯಾಗ ತಾಳಿ ಇಟ್ಕೊಂಡು ಬರ್ತಾರಲ್ಲ, ಗೊತ್ತಿಲ್ಲ, ಅದೆಲ್ಲ ಹಿರಿಯರಿಗೆ ಅಷ್ಟೇ ಗೊತ್ತು, ನಿಮಗೆ ಗೊತ್ತಿಲ್ಲ. ಈಗ ರೆಡಿಮೇಡ್ ತಾಳಿ ಟೌಂಕನ ಹಾಕಿಬಿಡ್ತಾರೆ ಕೊಳ್ಳಾಗ, ಕಟ್ಟುವುದಿಲ್ಲ, ನಮಸ್ಕಾರ ಮಾಡೋದಿಲ್ಲ, ಕಾಯಿ ಮ್ಯಾಗಿಟ್ಟು ನಮಸ್ಕಾರ ಮಾಡೋದಿಲ್ಲ, ಎಲ್ಲ ಹೋಗ್ಬಿಟ್ಟವು ಪದ್ಧತಿ, ಹೌದಿಲ್ಲ? ರೆಡಿಮೇಡ್ ತಾಳಿ ಮಾಡ್ಕೊಂಬಂದು ಹಾಕಿಬಿಡೋದು ಅವ್ರು ಕೊಳ್ಳಾಗ, ಹೌದಿಲ್ಲ? ಹಂಗೆ ಕಾಯಿ ಮೇಲೆ ಆ ತಾಳಿ, ಕಾಯಿ ಮ್ಯಾಗಿತ್ತು ತಾಳಿ, ಅದನ್ನೆಲ್ಲ ಮುಟ್ಟಿ ನಮಸ್ಕಾರ ಮಾಡ್ಬೇಕಂತ ತಿಳ್ಕೊಂಡು ಆ ಕಾ ಆ ತಾಳಿ ಇಟ್ಟಿರ್ತಕ್ಕಂಥ ಆ ಒಂದು ತಾಟು, ಆ ತಾಟು ತಗೊಂಡು ಹಿಂಗೆ ಮುಟ್ಟಿಸ್ಬೇಕಂತ ತಿಳ್ಕೊಂಡು ಹೋಗ್ಬೇಕಾದ್ರೆ ಬೀಗರಿರ್ತಾರಲ್ಲ, ಅಲ್ಲೊಬ್ಬರು ಪೂಜಾರಿ ಇರ್ತಾರಲ್ಲ, ಪೂಜೆ ಮಾಡಿ ತಾಳಿಗಿಳಿ ಕಟ್ಟಿಸೋರು, ಆತ ತಗೊಂಡು ಹಿಂಗೆ ಹೋಗಿ ಎಲ್ಲರಿಗೆ ನಮಸ್ಕಾರ ಮಾಡಿಸ್ಕೊಂಬರ್ಬೇಕಂತ ಹೋಗ್ಬೇಕಾದ್ರೆ ತಾಳಿನೇ ಕಳುವಾಗಿ ಬಿಟ್ಟಿತ್ತು. ತಾಳಿ ಐತಲ್ಲ, ಕಳುವಾಗಿ ಬಿಟ್ಟಿತ್ತದು. ಹಂಗ ತಾಟು ತಗೊಂಡು ತಾಳಿನೆಲ್ಲರಿಗೆ ಗುರು ಹಿರಿಯರಿಗೆ ಸಮಕ್ಷಮದೊಳಗೆ ಇದಕ್ಕೆ ಒಪ್ಪಿಗೆ ಐತಿ, ಇದಕ್ಕೆ ಒಪ್ಪಿಗೆ ಐತಿ ಅಂತ ಹಿಂಗೆ ಮುಟ್ಟಿದ ಮೇಲೇನೆ ತಾಳಿ ಕಟ್ತಾರೆ. ಅಲ್ಲಿ ತನಕ ಯಾರೂ ತಾಳಿ ಕಟ್ಟೋದಿಲ್ಲ. ಅದು ಹಳೆ ಸಂಪ್ರದಾಯ, ಹಿರಿಯರು ಹಾಕಿ ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಆ ತಾಳಿನ ಹಿಂಗೆ ಎಲ್ಲ ದೈವ ಸಮಕ್ಷಮದೊಳಗೆ ಮುಟ್ಟಿಸ್ಬೇಕಂತ ತಿಳ್ಕೊಂಡು ಆ ಪೂಜಾರಿ ಮದುವೆ ಮಾಡಿಸವ ಸ್ವಾಮಿಗಳು ಏನು ಮಾಡಿದ್ರಂದ್ರೆ ಅದನ್ನ ಎಲ್ಲರಿಗೆ ಮುಟ್ಟಿಸ್ಬೇಕಂತ ಆ ತಾಟ್ ಹಿಂಗೆ ತೋತನ, ಅದ್ರಾಗ ತಾಳಿನೇ ಇರೋದಿಲ್ಲ, ತಾಳಿ ಇರೋದಿಲ್ಲ. ತಾಳಿ ಇರೋದು ಇರ್ಲಿದ್ದು ಕಾಣ್ಲಿಲ್ದ ಕಾಣಿತಲ್ಲ ಅವಂಗ, ಕಂಡಿತ್ತು ತಾಳಿ ಇಲ್ಲ ಅನ್ನೋದು ಗೊತ್ತಾತು. ಅವಾಗ ಅಂದವ ಹೆಣ್ಣಿನ ಬೀಗರಿಗೆ, ತಾಳಿ ಕಳುವಾಗೈತಿ, ಮದುವೆ ನಿಂತಿರ್ತೈತಿ, ಮದುವೆ ನಿಂದಿರ್ತೈತಿ. ಈಗೆಲ್ಲ ಸೈಕಲ್ ಮುಟ್ರಾಗ್ಯವು, ಮನಾರ್ ಕಾರ್ಗ್ಯವು, ಪಟ್ನ ಹೋಗಿ ಒಂದು ಕಿಲೋ ಬಂಗಾರ ತೊಗೊಂಬರ್ತೀವಿ. ಆವಾಗೆಲ್ಲ ಹಂಗಿದ್ದಿದ್ದಿಲ್ಲ. ಹಾಗಾಗಿ ತಾಳಿ ಕಳೆದಂತ ತಿಳ್ಕೊಂಡು ಹೆಣ್ಣಿನ ಬೀಗರದವ್ರಿಗೆ ಐನಾರು ಹೇಳಿದ್ರು, ಸ್ವಾಮಿಗಳು ಹೇಳಿದ್ರು, ಅವ್ರ ಪಾಪ ಎದೆ ಹೊಡೆದು ಬಿಟ್ರು ಮದುವೆ ನಿಂದಿರ್ತದಂತ ತಿಳ್ಕೊಂಡು. ತಾಳಿ ಇಲ್ಲಾರ್ದ ಮದುವೆ ಹಂಗೆ ನಡೀತೈತಿ? ನಡೀತೈತೇನು ಮದುವೆ? ನಡೆಯಂಗಿಲ್ಲ. ಅಂದ ಪುನಃ ತಾಳಿ ಕಳೆದಿದ್ದ ಸುದ್ದಿ ಅಲ್ಲೆಲ್ಲ ಬೀಗರು ಬಿಜ್ಜರು ಬಂದಿದ್ರಲ್ಲ, ಗೊತ್ತಾಯ್ತು, ತಾಳಿ ಕಳೆದೈತಿ, ಮದುವೆ ನಿಂದಿರ್ತದ, ಮದುವೆ ನಿಂದಿರ್ತದ, ಮದುವೆ ನಿಂತು ಅಂತ ತಿಳ್ಕೊಂಡು ಎಲ್ಲರ ಬಾಯಾಗ ಹೇಳಕತ್ತು ಬಿಟ್ರು ಅವ್ರು, ಮದುವೆ ನಿಂದಿರ್ತತಿ, ತಾಳಿ ಕಳೆದತಿ, ತಾಳಿ ಕಳೆದತಿ, ಮದುವೆ ನಿಂದಿರ್ತತಿ ಅಂತ ತಿಳ್ಕೊಂಡು. ಅವಾಗ ಅತ್ತಿಗೆ ಬಹಳ ಸಂತೋಷ ಆಯ್ತು, ಸೊಸೆನ ಮಾಡ್ಕೋಬಾರ್ದು ನನ್ನ ಮನೆಗಂತ ತಲೆಯಾಗಿತ್ತಲ್ಲ, ಬಹಳ ಚಲೋ ಆತ್ ನೋಡಿ ಕಳೆದಿದ್ದು ಅಂತಿಕೆ ಮನುಷ್ಯನಾಗ ಅನ್ಲಾಕತ್ತಿದ್ಲು, ಮನಸ್ನ್ಯಾಗ ಅಂತ ಇದ್ಲು. ಆವಾಗ ಗಂಡಿನ ಬೀಗರಿಗೂ ಹೇಳಿದ್ರು ಅವ್ರು, ತಾಳಿ ಕಳೆದೈತ್ ನೋಡ್ರಿ ಅಂತ.
ಪಾಪ ಆ ಹುಡುಗ ಹುಡುಗನ ಅಪ್ಪನಿಗೆ ಗಾಬರಿ ಆಯಿತು. ಆ ಗಾಬರಿ ಆದಾಗ ಅತ್ತಿಗೆ ಗಾಬರಿ ಆಗಲಿಲ್ಲ, ಸುಮ್ಮನೆ ಹಿಂಗೆ ತೋರಿಕೆಗಾಗಿ ಹೌದಾ ಅಂತ ತಿಳ್ಕೊಂಡು ಒಂದೆರಡು ಕಣ್ಣೀರು ಹಾಕಿದ್ಲಂತ. ತಾಳಿ ಕಳಿಬಾರ್ದಿತ್ತು ಕಳಿಬಾರ್ದಿತ್ತು ಅಂತ ತಿಳ್ಕೊಂಡು ಕಣ್ಣೀರು ಹಾಕಿದ್ಲು. ಪಾಪ ಈ ಹೆಣ್ಣು ಕೊಟ್ಟವರಿದ್ರಲ್ಲ, ಅವ್ರೆಷ್ಟು ನೋವು ಪಡ್ತಿದ್ರು. ಮದುವೆ, ಮಗಳ ಮದುವೆ ಒಂದು ದೊಡ್ಡ ಸಭಾದೊಳಗೆ ಗುರು ಹಿರಿಯರು ನಿಶ್ಚಯಿಸ್ತಕ್ಕಂಥ ಈ ಒಂದು ಕಾರ್ಯದೊಳಗೆ ಹಲವಾರು ಮಂದಿ ಜನರೊಳಗೆ ಬೀಗರು ಬಿಜ್ಜರು ಬೇಕಾದವರು ಎಲ್ಲರೂ ಸೇರಾರ. ಇಂಥದ್ರೊಳಗೆ ಅಪಮಾನ ಆಯ್ತಲ್ಲ, ನನ್ನ ಮಗಳ ಮದುವೆ ನಿಂತತಲ್ಲ ಅಂತ ಆ ನೋವು ಪಡ್ತಾ ಅಳ್ಕೊಂತ ನಿಂತಿದ್ರು. ಮತ್ತು ಮದುವೆಗೆ ನಿಮ್ಮ ಮನೆ ಗುರುಗಳಂತಿರ್ತಾರೆ, ನಮ್ಮಂಥ ಸ್ವಾಮಿಗಳನ್ನ ಕರೆಸಿರ್ತೀರಿಲ್ಲ ನೀವು ಅಕ್ಕಿ ಕಾಳು ಹಾಕಾಕ, ಹೌದಿಲ್ಲ? ಕರೆಸಿರ್ತೀರಿ ಕರೆಸಿರ್ತೀರಿ. ಹಂಗೆ ಮದುವೆ ನಿಂತತಪ್ಪ ತಿಳ್ಕೊಂಡು, ಮದುವೆ ನಿಂದಿರ್ತದಂತ ತಿಳ್ಕೊಂಡು ಮಂದೆಲ್ಲ ಚಲ್ಲಾಪಿಲ್ಲಿ ಚಲ್ಲಾಪಿಲ್ಲಿ ಆಗಿ ನಾ ಎದ್ದು ಹೋಗು, ನೀ ಎದ್ದು ಹೋಗು, ಅವ್ರು ಎದ್ದು ಹೋಗು ಅಂತ ತಿಳ್ಕೊಂಡು ಹಿಂಗೆ ಅಲ್ಲೊಂದು ಘಟನೆ ಸೃಷ್ಟಿ ಆಯಿತು. ಮಂದೆಲ್ಲ ಎದ್ದು ಹೋಗ್ಬೇಕಾದ್ರೆ ಸ್ವಾಮಿಗಳ ಕಲ್ಯಾಣ ಮಂಟಪಕ್ಕೆ ಬಂದುಬಿಟ್ರು. ನಮ್ಮಂಥ ಸ್ವಾಮಿಗಳು ಕಲ್ಯಾಣ ಮಂಟಪಕ್ಕೆ ಬಂದರು. ಯಾಕೆ ಏನಿದು ಗದ್ದಲ, ಎಂಥ ಗದ್ದಲ, ಯಾಕಿದು ಗದ್ದಲ ಅಂತ ತಿಳ್ಕೊಂಡು ಕೇಳಿದಾಗ ಹೆಣ್ಣಿನವರು, ಹೆಣ್ಣು ಕೊಟ್ಟವ್ರು ಭಾಳ ನೊಂದಿದ್ರು. ಗಂಡಿನ ಮದುವೆ ಮುರಿದು ಬಿತ್ತು ಅಂತಂದ್ರೆ ಅಷ್ಟು ಅಪಮಾನ ಆಗಂಗಿಲ್ಲ. ಒಂದು ಹೆಣ್ಣಿನ ಮದುವೆ ಮುರಿದು ಬಿತ್ತು ಅಂತಂದ್ರೆ ಜೀವನ ಜೀವನ ಪೂರ್ತಿ ಅವಮಾನ ಆಗಿ ಅಪಮಾನ ಆಗಿ ಕುಂದಿರ್ಬೇಕಾಕೈತಿ ಮನೆಯೊಳಗೆ, ಮನ್ಯಾಗ ಬೆಲೆ ಇರಂಗಿಲ್ಲ ಅಂತ ತಿಳ್ಕೊಂಡು ಆ ನೋವಿನೊಳಗೆ ಆ ಅಜ್ಜಾರು ಬಂದ್ರಂತ, ಯಾಕೆಷ್ಟು ಗದ್ದಲಾಗೈತೆ ಅಂತ ಕೇಳಿದರು. ಯಪ್ಪ, ಆ ಹುಡುಗಿ ಕೊಟ್ಟವ್ರು ಹೇಳಿದ್ರು, ಯಪ್ಪ ಮಗಳ ಮಗಳದು ಮದುವೆ ಆಕಿತ್ತು, ಒಂದು ಎರಡು ನಿಮಿಷದೊಳಗೆ ಮಗಳು ಅಕ್ಕಿ ಕಾಳು ಹಾಕಿತ್ತಪ್ಪ, ಮತ್ತು ಮಗಳ ತಾಳಿ ಕಳುವಾಗೈತಿ ಕಳುವಾಗೈತಿ ಅಂತಂದಾಗ ಅವಾಗ ಗುರುಗಳು ಇಷ್ಟ ಹೌದಿಲ್ಲ, ವಿಚಾರ ಮಾಡಬೇಡ್ರಿ ವಿಚಾರ ಮಾಡಬೇಡ್ರಿ ಅಂತ ತಿಳ್ಕೊಂಡು ಗುರುಗಳು ಹಿಂಗೆ ವೇದಿಕೆ ಇತ್ತಲ್ಲ, ಮದುವೆ ವೇದಿಕೆ, ಅಲ್ಲಿ ಬಂದರು. ಯಾರು ಎಲ್ಲೆಲ್ಲಿದ್ರೆ ಅಲ್ಲೇ ನಿಂತ್ಕೋಬೇಕಂದ್ರೆ ಅವ್ರು ಅಜ್ಜಾರು. ಯಾರು ಎಲ್ಲೆಲ್ಲಿದ್ದೀರಿ ನೋಡು ಅಲ್ಲೇ ನಿಂತ್ಕೋಬೇಕು ಅಂದು ಪುನಃ ಹೊರಗೆ ಹೋಗೋರು ಒಳಗೆ ಹೋಗೋರು ಅಲ್ಲೇ ನಿಂತು ಬಿಟ್ರು. ಎಲ್ಲರ ಕೈ ಮ್ಯಾಕೆತ್ರಿ, ಎಲ್ಲರ ಕೈ ಮ್ಯಾಕೆತ್ರಿ ಅಂತಂದ್ರೆ ಅಜ್ಜಾರು. ಎಲ್ಲರೂ ಕೈ ಮ್ಯಾಕೆತ್ತಿದ್ರು, ಹೆಣ್ಮಕ್ಳು ಎತ್ತಿದ್ರು, ಗಂಡು ಮಕ್ಕಳು ಎತ್ತಿದ್ರು, ಕೈ ಹಿಂಗೆ ಉದ್ದಕ್ಕೆ ಎತ್ತಿ ನಿಂತರು. ಇದ್ರೊಳಗೆ ಗೊತ್ತಾಗ್ತೈತಿ ಯಾರು ಕಳು ಮಾಡ್ಯಾರ, ಯಾರ ಕೈ ನಾ ಇಳಿಸಂದಾಗ ಸರಳವಾಗಿ ಇಳೀತು ಅಂತಂತಂದ್ರೆ ಅವ್ರು ಯಾರೂ ಕಳು ಮಾಡಿಲ್ಲ, ಅದು ಖಾಯಂ ಹಿಂಗ ನಿಂತಿತ್ತಂದ್ರೆ ಅವರ ಕಳು ಮಾಡ್ಯಾರಂತ ಗೊತ್ತಾಗ್ತೈತಿ ಸಭಾದೊಳಗೆ. ಯಾರು ಎಲ್ಲೆಲ್ಲಿ ನಿಂತಿರ ಅಲ್ಲೇ ನಿಂದಿರಿ ಅಂತಂದ್ರೆ ಅಜ್ಜಾರು. ಅಂದಕುನ ಎಲ್ಲರೂ ಕೈ ಎತ್ತಿದ್ರು. ಭವಬಂಧನ ಹೆಂಗೆ ದಾಟಿಸ್ತಾನ ಗುರು ಅನ್ನೋದಕ್ಕೆ, ಭವಪಾಶ ಹೆಂಗೆ ದಾಟಿಸ್ತಾನ ಅನ್ನೋದಕ್ಕೆ ಗುರು. ಎಲ್ಲರೂ ಕೈ ಮ್ಯಾಕ್ ಎತ್ತಿದ್ರು, ಎಲ್ಲರೂ ಮ್ಯಾಕ್ ಎತ್ತಿದ್ರು. ಒಂದು ಐದು ನಿಮಿಷ ಆಯಿತು, ಎಲ್ಲರೂ ಕೆಳಗಿಳಿಸ್ರಿ ಅಂತಂದಾಗ ಎಲ್ಲರೂ ಸ್ತಬ್ಧವಾಗಿ ಕೈ ಇಳಿಸಿದ್ರು. ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥವ್ರು ಎಲ್ಲರೂ ಕೈ ಕೆಳಗಿಳಿಸಿದ್ರು. ಅಜ್ಜರೆಲ್ಲ ಸುತ್ತ ಹರಿದು ನೋಡ್ತಾ ಇದ್ರು. ಏನು ಸಸಿನ ತಗೋಬೇಕಂತ ಇದ್ಲಲ್ಲ ಅತ್ತಿ, ಆಕಿನ ಕೈ ಹಿಂಗೆ ಇತ್ತು. ಆಕೆ ಒಂದು ಸೌಂಡ್ ಬುಸ್ಕೊಡ್ತಿದ್ಲು, ಅದನ್ನ ಇಳಿಸ್ಬೇಕು ಅದನ್ನ ಇಳಿಸ್ಬೇಕು ಅದನ್ನ ಇಳಿಸ್ಬೇಕಂತ. ಒಟ್ಟ ಇಳಿಲಿಲ್ಲ ಕೈ, ಇಳಿಲಿಲ್ಲ ಕೈ.
ಯಾಕಮ್ಮ ನೀ ತಗೊಂಡೇನು, ಯಾಕ ಇಂಥದ್ದು ಯಾಕೆ ನೀ ಹುನ್ನಾರ ಮಾಡಿ ಕೇಸಿ ಈ ಮದುವೆ ಮುರಿದಿ, ಒಂದು ಹೆಣ್ಣಿನ ಒಂದು ಹೆಣ್ಣಾಗಿ ಒಂದು ಹೆಣ್ಣಿನ ಮದುವೆ ಮುರಿತಿ ಅಲ್ಲಮ್ಮ ಯಾಕ ಅಂತ ತಿಳ್ಕೊಂಡು, ಇಲ್ರಿ ನನಗೆ ಆ ಹೆಣ್ಮಗಳನ್ನ ಸಸಿ ಮಾಡ್ಕೋಬಾರ್ದು ಅನ್ನುವಂಥದ್ದು ಮನಸ್ಸಿತ್ತು. ಅದಕ್ಕೆ ನಾನೇನು ಮಾಡಿದೆ, ಯಪ್ಪ ನನಗೆ ಎಂಥದ್ದು ಶಿಕ್ಷೆ ಕೊಡಕ್ಕೆ ಹೋಗಬೇಡ, ನನಗೆ ಮೋಕ್ಷ ದಯಪಾಲಿಸು, ನನಗೆ ಒಳ್ಳೇದು ಸದ್ಗುಣ ಹುಟ್ಟಿಸು, ನನಗೆ ಶಾಪ ಹಾಕಬೇಡ, ನನಗೆ ಹಿಂಗೆ ಕಷ್ಟದಾಗ ಇನ್ನೂ ಕಷ್ಟದಾಗ ಬೀಳಂತ ಶಾಪ ಹಾಕಬೇಡ, ಒಟ್ಟು ಚಲೋ ಆಶೀರ್ವಾದ ಮಾಡು, ನಾನ ಕಳು ಮಾಡೀನಿ ತಾಳಿ ಇಲ್ಲೇ ತುರುಬದಾಗ ಐತಿ ತಗೋರಿಯಪ್ಪ, ನನಗೆ ಮೋಕ್ಷ ದಯಪಾಲಿಸ್ ಅಂದಾಗ ಅವ್ರು ಮೋಕ್ಷ ಕೊಟ್ಟು ಒಳ್ಳೇದಾಗಲಿ ಅಂದ್ರೆ ತೋಂಟದ ಸಿದ್ಧಲಿಂಗ ಶಿವೆಗಳು ಜಗತ್ತಿಗೆ ಆಗ್ತಾರ ಅಂತಕ್ಕಂಥ ಏನು ತೋಂಟದ ಸಿದ್ಧಲಿಂಗ ಶಿವೆಗಳು ಈ ಜಗತ್ತಿಗೆ ಆಗ್ತಾರ. ಆ ಹೆಣ್ಮಗಳಿಗೆ ಆಶೀರ್ವಾದ ಮಾಡಿದ್ರು. ಅಂದರೆ ಬಂಧುಗಳು ಆದವರು ಬಂದುಂಡು ಹೋಗುವರು, ಬಂಧನವ ಕಳೆಯಲು ಗುರುವಿಂದ ಬಂಧುಗಳು ಉಂಟೆ ಸರ್ವಜ್ಞ ಅಂತಕ್ಕಂಥ ಮಾತು ಅದು ಇದಕ್ಕೆ ಹೋಲಿಕೆ ಆಗ್ತೈತಿ. ಬಂದವರೆಲ್ಲ ಉಂಡು ಹೋಗ್ತಾರ, ಬೀಗರು ಬಿಜ್ರಂಥವರೆಲ್ಲ ಉಂಡು ತಿಂದು ತೇಗಿ ಹೋಗ್ತಾರ. ಆದ್ರೆ ಜೀವನದಲ್ಲಿ ಬದುಕನ್ನುವಂಥ ಜೀವನದಲ್ಲಿ ಬಂಡೆಯಲ್ಲಿ ಭವಬಂಧನ ನಿಗಿಸ್ಬೇಕಾಗಿತ್ತು, ಅದನ್ನು ತೆಗೆದು ಹಾಕಬೇಕಾಗಿತ್ತು, ಬಂಧನದಿಂದ ಹೊರಗೆ ಕರ್ಕೊಂಬರ್ಬೇಕಾಗಿತ್ತು ಅಂದ್ರೆ ಸಮರ್ಥ ಗುರುವಿನ ಅವಶ್ಯಕತೆ ಬಹಳ ಇದೆ. ಅದು ಗುರುವಿಂದ ಮಾತ್ರ ಸಾಧ್ಯ ಅಂತಕ್ಕಂಥದ್ದು ಅರ್ಥ ಮಾಡ್ಕೋಬೇಕು. ಆ ಭವಬಂಧನ ಕಳಿಬೇಕಲ್ಲ, ಅಂದ್ರೆ ಜೀವನ ಸುಂದರ ಆಗ್ತೈತಿ, ಇಲ್ಲಾಂದ್ರೆ ಸಾಧ್ಯ ಆಗೋದಿಲ್ಲ. ನಾವು ಮನಸ್ಸು ಅರ್ಪಣೆ ಮಾಡಿಲ್ಲ. ಯಾಕೆ ಹೀಗೆ ಆಗ್ತವೆ ಅಂತಂದ್ರೆ ನಾವು ಮನಸ್ಸು ಐತಲ್ಲ, ಶುದ್ಧ ಮನಸ್ಸು, ಅದನ್ನು ಅರ್ಪಣೆ ಮಾಡಿಲ್ಲ. ಅದು ದೇವ್ರಿಗಾಗ್ಲಿ, ಅದು ಗುರುವಿಗಾಗ್ಲಿ, ಅತ್ತಿಗಾಗ್ಲಿ, ಮಾವುಗಾಗ್ಲಿ, ಯಾರಿಗಾಗ್ಲಿ ನಮ್ಮ ಮನಸ್ಸನ್ನು ಅರ್ಪಣೆ ಮಾಡಿಲ್ಲ. ಅದು ತೋರಿಕೆ, ಆಡಂಬರ. ಏನು ಆಡಂಬರ, ತೋರಿಕೆ. ನಾವೆಲ್ಲ ತಿಳ್ಕೊಳ್ತಾ ಬಂದಿರತಕ್ಕಂಥದ್ದು, ಅದ್ರ ಜೊತೆಗೆ ತಿದ್ದುಕೊಳ್ತಕ್ಕಂಥದ್ದು ಬಹಳ ಅವಶ್ಯಕತೆ ಇದೆ ಅನ್ನುವಂಥದ್ದು. ಎಲ್ಲವೂ ಕೂಡ ಇದೆ ಭೂಮಿ ಮೇಲೆ, ಎಲ್ಲವೂ ಇದೆ ಭೂಮಿ ಮೇಲೆ, ಯಾವುದಿಲ್ಲ, ಎಲ್ಲವೂ ಇದೆ. ಊಟ ಇಲ್ಲ, ಊಟ ಇದೆ. ನಿದ್ದೆ ಇಲ್ಲ, ನಿದ್ದೆ ಇದೆ. ಮಲಗಲಿಕ್ಕೆ ಜಾಗ ಇಲ್ಲ, ಜಾಗ ಇದೆ. ತೊಡಲಿಕ್ಕೆ ಬಟ್ಟೆ ಇಲ್ಲ, ಬಟ್ಟೆ ಇದೆ. ಇರಲಿಕ್ಕೆ ಮನೆ ಇಲ್ಲ, ಮನೆ ಇದೆ. ಎಲ್ಲವೂ ಇದೆ ಭೂಮಿ ಮ್ಯಾಗ. ಆದರೂ ಒಂದನ್ನುವಂಥದ್ದು ಅದು ಅದು ಬರುವುದೂ ಇಲ್ಲ, ಹೋಗುವುದೂ ಇಲ್ಲ. ಸಂತೋಷ, ನೆಮ್ಮದಿ. ಆ ಸಂತೋಷ ನೆಮ್ಮದಿ ಇದೆ ಅಲ್ಲ, ಅದು ಶಾಶ್ವತವಾಗಿ ಸಂತೋಷನೇ ಇರ್ಬೇಕಂತಂದ್ರೆ ಸಾಧ್ಯ ಇಲ್ಲ. ಖಾಯಾಮ ನೆಮ್ಮದಿ ಗೆಡಿಸ್ಕೊಳ್ತೀವಿ ಅಂತಂದ್ರೂ ಸಾಧ್ಯ ಇಲ್ಲ. ಮತ್ತು ಎರಡರ ನಡಬರ್ಕದೀವಿ ನಾವು. ಬದುಕು ಅನ್ನುವಂಥ ಬಂಡಿ ಸಾಗಿಸ್ಬೇಕಾಗಿತ್ತು ಅಂತಂದ್ರೆ ನೆಮ್ಮದಿ, ಸಂತೋಷ ಇವೆಲ್ಲವೂ ಕೂಡ ಬಹಳ ಅವಶ್ಯಕತೆ ಆಗ್ತದೆ. ಬದುಕಿನ ಬವಣೆ ನೀಗಬೇಕಲ್ಲ, ಯಾವುದು ಬದುಕಿನ ಬವಣೆ ನೀಗಬೇಕು. ಈ ಕಷ್ಟದಾಗಿರ್ತಕ್ಕಂಥವ್ರನ್ನ, ದುಃಖದಾಗಿರ್ತಕ್ಕಂಥವ್ರನ್ನ ಅದರಿಂದ ಹೊರಗೆ ತರಲಿಕ್ಕೆ ಹೇಗೆ ಸಾಧ್ಯ? ಯಾರು ಬೇಕು ಹೊರಗೆ ತರಲಿಕ್ಕೆ? ದುಃಖನೂ ಇಲ್ಲ ಅಂತೀರೇನು? ದುಃಖ ಇದೆ, ಸಂತೋಷನೂ ಇದೆ. ಆರಾಮಿ ಊಟ, ಆರಾಮವಾಗಿ ಊಟ ಮಾಡ್ತೀವಿ, ಮಲಗ್ತೀವಿ, ಎಲ್ಲವೂ ಇದೆ. ಪ್ರತಿನಿತ್ಯ ಚಟುವಟಿಕೆಗಳಂತ ಏನದವ ಅದೆಲ್ಲ ನಡೀತಾವು. ಆದ್ರೆ ಮನಸ್ಸಿಗೆ ಸಂತೋಷ ಇಲ್ಲ, ಮನಸ್ಸಿಗೆ ಘಾಸಿ ಆಗ್ತೈತೆ, ನೋವಾಗ್ತೈತೆ, ನೆಮ್ಮದಿ ಹದಗೆಡ್ತೈತಿ. ಯಾಕಂತಂದರೆ ಅನೇಕ ವಿಚಾರಗಳನ್ನು ನಾವು ಸರಿಯಾಗಿ ತಿಳ್ಕೊಂಡಿಲ್ಲ, ಅದಕ್ಕೆ ಮನಸ್ಸಿನ ನೆಮ್ಮದಿ ಹಾಳಾಗ್ತೈತೆ, ಅದು ಹಾಳಾಗ್ತೈತಿ. ಭವಬಂಧನದಿಂದ ಹೊರಗೆ ತರಬೇಕು. ಸಂಸಾರ ಅಂತಕ್ಕಂಥ ಇದು ಭವಬಂಧನ, ಹುಟ್ಟು ಸಾವಿನ ಮಧ್ಯೆ ಇದರಿಂದ ಹೊರಗೆ ತರಲಿಕ್ಕೆ ಹೇಗೆ ಸಾಧ್ಯ? ಜಂಜಾಟದಿಂದ ಹೊರಗೆ ಬರಬೇಕಲ್ಲ, ಅದು ಹೇಗೆ ಸಾಧ್ಯ? ಬಂಧುಗಳು ಆದವರು ಬಂದುಂಡು ಹೋಗುವರು, ಬಂಧನವ ಕಳೆಯ ಲರಿಯರು ಗುರುವಿಂದ ಬಂಧುಗಳುಂಟೆ ಸರ್ವಜ್ಞ ಅಂತ ಒಬ್ಬ ಕವಿ ಹೇಳ್ತಾನೆ. ಎಷ್ಟು ಚಂದ ಹೇಳಂಗಿಲ್ಲ. ಹ್ಮ್ ಬಂಧುಗಳು ಆದವರು ಬಂದುಂಡು ಹೋಗುವರು, ಬಂಧನವ ಕಳೆಯ ಲರಿಯರು ಗುರುವಿಂದ ಬಂಧುಗಳುಂಟೆ. ಭವಬಂಧನ ಭವಪಾಶ ಕಳಿಲಿಕ್ಕೆ ಯಾರ ಕಾರಣರು ಅಂತಂತಂದ್ರೆ ಅದು ನಿಮ್ಮ ಭವಬಂಧನ ನಿಮ್ಮ ಭವಪಾಶ ನೀವೇ ಕಳ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತತೇನು? ಸಾಧ್ಯ ಆಗೋದಿಲ್ಲ. ನಿಮ್ಮ ಕಷ್ಟ ನೀವು ಪರಿಹರಿಸ್ಕೊಳ್ಳೋಕೆ ಸಾಧ್ಯ ಆಗ್ತತೇನು? ಆಗೋದಿಲ್ಲ. ಮತ್ತು ಯಾರು ಬೇಕು? ಬಂಧುಗಳು ಆದವರು ಬಂದುಂಡು ಹೋಗುವರು. ಬಂಧನ ಕಳಿಬೇಕಲ್ಲ. ಮದುವೆ ಮಾಡ್ತೀರಿ, ಮನಃಶಾಂತಿ ಮಾಡ್ತೀರಿ, ಅನೇಕ ಕಾರ್ಯಗಳು ಮಾಡ್ತೀವಿ, ಎಲ್ಲರೂ ಬರ್ತಾರಿಲ್ಲ? ಬೀಗರು ಬಿಜ್ರ ಬರ್ತಾರಿಲ್ಲ? ಕರ್ಸಂಗಿಲ್ಲ. ನೀವು ಖರ್ಚು ಹೆಚ್ಚಕತ್ತಂತ ಕರೆಸ್ತಿರಲ್ಲ ಲಗ್ನಕ್ಕೆ ಪಗ್ಣಕ್ಕೆ? ಹಾಂ, ಕರೆಸ್ತೀರಿ. ಬಂಧುಗಳು ಬೀಗರು ಬಿಜ್ರು ಅಂತಕ್ಕಂಥವ್ರು ಬರ್ತಾರೆ ನೋಡಿ, ಅವ್ರೇನು ಮಾಡ್ತಾರೆ? ಆರಾಮದಿರಂತೆಲ್ಲ ಕೇಳ್ಕೊಂಡು ಅನೇಕ ತಿಂಡಿ ತಿನಿಸುಗಳನ್ನೆಲ್ಲ ಮಾಡಿರ್ತೀರಿ, ಭೋಜನಗಳು ಅವೆಲ್ಲ ಊಟ ಮಾಡ್ಕೊಂಡು ಹೋಗಿಬಿಡ್ತಾರ ತಮ್ಮ ತಮ್ಮ ಊರಿಗೆ, ಹೌದಿಲ್ಲ?
ಬಂಧುಗಳು ಆದವರು ಬಂದುಂಡು ಹೋಗುವರು. ಕೆಲಸ ಕಾರ್ಯಕ್ರಮ ಕಾರ್ಯಗಳು ಮನೆಯೊಳಗೆ ಏನೇ ಒಳ್ಳೆ ಶುಭ ಕಾರ್ಯ ನಡೆದ್ರು ಅಂತ ತಿಳ್ಕೊರಿ, ಬೀಗರು ಬಿಜ್ಜರು ಬಂದರು ಅಂತಂದ್ರೆ, ಹೊರಗಿನವ್ರು ಬಂದ್ರು ಅಂತಂದ್ರೆ ಬಂದುಂಡು ಹೋಗ್ತಾರೆ, ಅವ್ರೇನು ಮಾಡಂಗಿಲ್ಲ. ಆದ್ರೆ ಬಂಧನ ಅಂತಕ್ಕಂಥದ್ದು ಕಳಿಬೇಕಲ್ಲ, ಸಂಸಾರದಲ್ಲಿ ಈ ಬಂಧನ ಕಷ್ಟ ಅಂತಕ್ಕಂಥದ್ದು ಕಳಿಬೇಕಲ್ಲ, ದುಃಖ ಅಂತಕ್ಕಂಥದ್ದು ಕಳಿಬೇಕಲ್ಲ. ಬಂಧುಗಳು ಆದವರು ಬಂದುಂಡು ಹೋಗುವರು, ಬಂಧನವ ಕಳೆಯಲರಿಯರು ಗುರುವಿಂದ. ಭವಬಂಧನ ಕಳಿತಕ್ಕಂಥ ಸಾಮರ್ಥ್ಯ, ಆ ತಾಕತ್ತು, ಆ ಶಕ್ತಿ ಯಾರ ಕಡೆ ಅದ ಅಂತಂದ್ರೆ ಅದು ಗುರುವಿನ ಕಡೆ ಅದ ಅಂತಕ್ಕಂಥದ್ದು ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥ ವಿಚಾರ ಅನ್ನುವಂಥದ್ದು.